ಬಸ್ ಸ್ಟ್ಯಾಂಡು ಶಿಥಿಲಗೊಂಡು ಬರೀ ನಾಲ್ಕೈದು ಜನ ನಿಂತ್ಕೊಳ್ಳೋ ಅಷ್ಟು ಮಾತ್ರ ಇತ್ತು. ಮಳೇಲಿ ನೆಂದು ಅದನ್ನೆಲ್ಲ ಕಂಡು ಒಂದಷ್ಟು ಫೋಟೋಸು ವೀಡಿಯೋಸು ಎಲ್ಲ ಮಾಡಿ ಮೂವತ್ತೊಂದು ಎಂಟಕ್ಕೆ ನಾನು ಪ್ರಸಾದಣ್ಣವ್ರಿಗೆ ಈ ಬಸ್ ಸ್ಟ್ಯಾಂಡ್ ವರ್ಕ್ ಸ್ಟೇಟಸ್ ಏನಿದೆ ಪ್ರತಿಯೊಂದನ್ನು ಕೂಡ ಅಪ್ಡೇಟ್ ಮಾಡ್ತಾಯಿದ್ದೆ.
ಸುಮಾರು ವರ್ಷಗಳ ಕನಸಿದು. ಈ ಕೈಗಾರಿಕಾ ಪ್ರದೇಶದಲ್ಲಿ ಕೆಲಸ ಮಾಡ್ತಿರುವಂಥ ಹೆಣ್ಣು ಮಕ್ಕಳು ಇವತ್ತು ಅದರಲ್ಲಿ ಜಿಗಣಿ ರಾಮಕೃಷ್ಣನವರು ನನಗೆ ಒಂದು ಪ್ರೇರಣೆಯನ್ನು ಕೊಟ್ಟಿದ್ರು, ಹೆಣ್ಮಕ್ಳು ಇಲ್ಲಿ ನಿಂತ್ಕೊಂಡಿರ್ತಾರೆ ಅಂತೇಳಿ. ಅದರಲ್ಲಿ ವಿಶೇಷವಾಗಿ ನಮ್ಮ ಕೈಗಾರಿಕಾ ಸಂಘದ ಎಲ್ಲ ಪದಾಧಿಕಾರಿಗಳು.
ಇದೇ ರೀತಿಯಾಗಿ ಬೇರೆ ರೀತಿಯಾಗಿ ಅಲ್ಲಲ್ಲಿ ಸಹ ಸಂಘ ಸಂಸ್ಥೆಗಳಿದ್ದಾವೆ, ಅವರೆಲ್ಲರೂ ಕೂಡ ಇದೇ ರೀತಿಯಾಗಿ ಮಾಡಿದ್ರೆ.
ಮತ್ತು ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾ ಅಸೋಸಿಯೇಷನ್ನ ಪ್ರತಿಯೊಬ್ಬರಿಗೂ ವಂದಿಸುತ್ತಾ ಪ್ರಯಾಣಿಕರು ಇದರ ಪ್ರಯೋಜನ ಪಡ್ಕೊಬೇಕು.
ಸಾಮಾಜಿಕ ಕಳಕಳಿ ಉಳ್ಳವರು ಸಮಾಜದ ಜೊತೆಗೆ ಯಾವತ್ತೂ ಕೂಡ ನಂಟನ್ನ ಹೊಂದಿರ್ತಾರೆ. ಸಮಾಜದ ಜವಾಬ್ದಾರಿ ಕೂಡ ಅವರ ಹೆಗಲ ಮೇಲೆ ಇರುತ್ತೆ. ಹೀಗೆ ಹಲವು ರೀತಿಯಾದಂತಹ ಸಮಾಜ ಸೇವೆಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರ್ತಕ್ಕಂಥವರೇ ಬೆಂಗಳೂರು ದಕ್ಷಿಣದ ಜಿಗಣಿಯ ಹೊಸಬೆಳಕು ಟ್ರಸ್ಟ್ನ ಜಿಗಣಿ ರಾಮಕೃಷ್ಣ ಅಂತಲೇ ಖ್ಯಾತಿ ಗಳಿಸಿರ್ತಕ್ಕಂತಹ ರಾಮಕೃಷ್ಣರವರು. ಇವರು ನೂರಾರು ರಕ್ತದಾನ ಶಿಬಿರಗಳನ್ನ ಮತ್ತು ಆರೋಗ್ಯ ತಪಾಸಣಾ ಶಿಬಿರಗಳನ್ನ ಆಯೋಜಿಸಿದಂತಹ ಖ್ಯಾತಿ, ಹಾಗೆಯೇ ನೇತ್ರದಾನ ಮಾಡುವಂತಹ ಖ್ಯಾತಿ ಕೂಡ ಇವರದ್ದಾಗಿದೆ. ಹೀಗೆ ಸಮಾಜದ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ರಾಮಕೃಷ್ಣರವರು ಪ್ರತಿನಿತ್ಯವೂ ಕೂಡ ಜಿಗಣಿಗೆ ಬೊಮ್ಮಸಂದ್ರದ ಮೂಲಕವೇ ಹಾದು ಹೋಗ್ತಾ ಇದ್ರು. ಯಾವಾಗ್ಲೂ ಕೂಡ ಬೊಮ್ಮಸಂದ್ರದ ಬಸ್ ನಿಲ್ದಾಣವನ್ನ ನೋಡಿ ಪದೇ ಪದೇ ಅಲ್ಲಿ ಆಗ್ತಾ ಇದ್ದಂತ ಸಮಸ್ಯೆಗಳು ಅವರ ಮನವನ್ನ ತುಂಬಾ ಕದಡಿತ್ತು. ಕೊನೆಗೆ ಇವರು ಬಿ I A ಮತ್ತು ಬಿ ಜೆ ಎಲ್ ಆರ್ ನ ಅಧ್ಯಕ್ಷರಾದಂತಹ ಪ್ರಸಾದ್ ರವರನ್ನ ಸಂಪರ್ಕಿಸಿ ಅಲ್ಲಿನ ಚಿತ್ರಣವನ್ನ ಅವರಿಗೆ ಮನದಟ್ಟು ಮಾಡಿಸಿದ್ರು. ಅವರನ್ನ ಹಲವು ಬಾರಿ ಭೇಟಿ ಮಾಡಿ ಅವರನ್ನ ಮನವೊಲಿಸಿದ ಪರಿಣಾಮವಾಗಿ ಇವತ್ತು ಸುಸಜ್ಜಿತವಾದಂತಹ ಈ ಒಂದು ಬಸ್ ನಿಲ್ದಾಣ ರೂಪುಗೊಂಡಿದೆ. ಈ ಒಂದು ಲೋಕಾರ್ಪಣಾ ಕಾರ್ಯಕ್ರಮದಲ್ಲಿ ಖುದ್ದು ಬಿ I A ಮತ್ತು ಬಿ ಜೆ ಎಲ್ ಆರ್ ನ ಅಧ್ಯಕ್ಷರಾದಂತಹ ಪ್ರಸಾದ್ ರವರೇ ರಾಮಕೃಷ್ಣರವರ ಕಳಕಳಿಯ ಬಗ್ಗೆಯೂ ಕೂಡ ಮನತುಂಬಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ರಾಮಕೃಷ್ಣರವರು ಆ ಒಂದು ಬಸ್ ನಿಲ್ದಾಣದ ನಿರ್ಮಾಣದ ಹಂತ ಹಂತದ ವಿಡಿಯೋವನ್ನ ಮತ್ತು ಭಾವಚಿತ್ರಗಳನ್ನ ತೆಗೆದಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ರಾಮಕೃಷ್ಣರವರ ಬಗ್ಗೆ ಪ್ರಸಾದ್ ರವರು ಏನ್ ಹೇಳಿದ್ರು ಮತ್ತು ಈ ನಿಲ್ದಾಣದ ಬಗ್ಗೆ ನಿರ್ಮಾಣವಾದಂತದ್ರ ಬಗ್ಗೆ ಕೂಡ ಜಿಗಣಿ ರಾಮಕೃಷ್ಣರವರು ಏನ್ ಹೇಳಿದ್ರು ಅನ್ನೋದನ್ನ ದೃಶ್ಯಗಳನ್ನ ನೋಡ್ತಾ ಆ ಮಾತುಗಳನ್ನ ಕೇಳೋಣ ಬನ್ನಿ.
ಬೊಮ್ಮಸಂದ್ರ ಮತ್ತು ಜಿಗಣಿಗೆ ಹೋಗುವ ಪ್ರಯಾಣಿಕರಿಗೆ ಸುದಿನ. ಬಸ್ ಸ್ಟ್ಯಾಂಡು ಶಿಥಿಲಗೊಂಡು ಬರೀ ನಾಲ್ಕೈದು ಜನ ನಿಂತ್ಕೊಳ್ಳೋ ಅಷ್ಟು ಮಾತ್ರ ಇತ್ತು. ಅದನ್ನೆಲ್ಲ ನಾನು ಹಲವಾರು ಸರಿ ಅನುಭವಿಸಿ ನಾನೇ ಖುದ್ದಾಗಿ ಮಳೆಯಲ್ಲಿ ನೆಂದು ಅದನ್ನೆಲ್ಲ ಕಂಡು ಒಂದಷ್ಟು ಫೋಟೋಸು ವೀಡಿಯೋಸು ಎಲ್ಲ ಮಾಡಿ ಮೂವತ್ತೊಂದು ಎಂಟಕ್ಕೆ ನಾನು ಪ್ರಸಾದ್ ಅಣ್ಣವ್ರಿಗೆ, ಅಂದರೆ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಪ್ರಸಾದ್ ಅಣ್ಣವ್ರಿಗೆ ಒಂದು ಲೆಟ್ರ್ ಕೊಟ್ಟಿದ್ದೆ. ಕಂಟಿನ್ಯೂಸ್ಸು ಫಾಲೋ ಅಪ್ ಮಾಡ್ತಾ ಹೋಗಿದೆ. ಆಮೇಲೆ ಅವರು ಒಂದು ಹದಿನೈದು ದಿವಸ ಬಿಟ್ಟು, ನೀವು ಬಸ್ ಸ್ಟ್ಯಾಂಡ್ ರಿಕ್ವೈರ್ಮೆಂಟ್ ಕೊಟ್ಟಿರೋದು ತುಂಬ ಚೆನ್ನಾಗಿದೆ, ನಾನು ಒಳ್ಳೆಯ ಬಸ್ ಸ್ಟ್ಯಾಂಡು ಮಾಡಿಸಿಕೊಡ್ತೀನಿ, ಸುಸಜ್ಜಿತವಾದ ಬಸ್ ಸ್ಟ್ಯಾಂಡು ಅಂಥೇಳಿದರು. ಮತ್ತು ಈ ಕಡೆ ನನ್ನ ಕಾರ್ಯನಿಮಿತ್ತ ಬೊಮ್ಮಸಂದ್ರಕ್ಕೆ ಬಂದಾಗೆ ಈ ಬಸ್ ಸ್ಟ್ಯಾಂಡ್ ವರ್ಕ್ ಸ್ಟೇಟಸ್ ಏನಿದೆ ಪ್ರತಿಯೊಂದನ್ನು ಕೂಡ ಅಪ್ಡೇಟ್ ಮಾಡ್ತಾಯಿದ್ದೆ. ಇನ್ನೇನು ಜನವರಿನಲ್ಲಿ ಮೆಟ್ರೋ ಶುರುವಾಗುತ್ತೆ ಅಣ್ಣ, ಈಗ ಐದು ಸಾವಿರ ಜನ ಹತ್ತಿ ಇಳೀತಾರೆ ದಿನ, ಜಿಗಣಿಯಿಂದ ಬರೋರು ಮತ್ತು ಜಿಗಣಿಗೆ ಆ ಕಡೆ ಹೋಗೋರು. ಇನ್ನು ಮೆಟ್ರೋ ಶುರು ಆದರೆ ಇನ್ನೊಂದು ಹತ್ತು ಸಾವಿರ ಜನ, ಟೋಟಲ್ ಹದಿನೈದು ಸಾವಿರ ಜನ ಈ ಬಸ್ ಸ್ಟ್ಯಾಂಡಲ್ಲಿ ಹತ್ತು ಇಳಿದು ಹೋಗ್ತಾರೆ. ಮತ್ತು ರಾತ್ರೋರಾತ್ರಿ ಚೆನ್ನೈಯಿಂದ ಬರುವವರು, ಈ ಕಡೆ ಹೈದ್ರಾಬಾದಿಂದ ಬರುವವರು ಎಲ್ಲರೂ ಕೂಡ ಇಲ್ಲಿ ಹೋಗೋದ್ರಿಂದ ಇಲ್ಲಿ ಒಂದು ಸುಸಜ್ಜಿತವಾದ ಬಸ್ ಸ್ಟ್ಯಾಂಡ್ ಬೇಕೇ ಬೇಕು ಅಂತಂದರು. ಬಸ್ ಸ್ಟ್ಯಾಂಡ್ ಒಂದು ಮಟ್ಟಕ್ಕೆ ಬಂದಿತ್ತು, ಟಾಯ್ಲೆಟ್ ಇರಲಿಲ್ಲ. ನಾನು ಹೇಳಿದೆ, ಅಣ್ಣ ಒಂದು ಟಾಯ್ಲೆಟ್ ಬೇಕು ಅಂದಾಗ ಇಲ್ಲಿ ಟಾಯ್ಲೆಟು ಮಾಡ್ಲಿಕ್ಕೆ ಆಗಲ್ಲ ಅಂತಂದು. ಇಲ್ಲ ಅಣ್ಣ ಬೇಕೇ ಬೇಕು, ಹೆಣ್ಮಕ್ಳು ಇರ್ತಾರೆ, ಲೇಡಿ ಕಂಡಕ್ಟರ್ಸ್ ಇರ್ತಾರೆ, ಅವರೆಲ್ಲ ಎಲ್ಲಿ ಟಾಯ್ಲೆಟ್ಗೆ ಹೋಗ್ತಾರೆ, ಬೇಕೇ ಬೇಕು ಅಂದಾಗ ಅವರು ಎರಡು ರಿಂಗ್ಸ್ ಎಲ್ಲ ಬಿಟ್ಟು ಕೂಡ ಟಾಯ್ಲೆಟ್ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಇವತ್ತು ಕ್ಲಾಸ್ ಒನ್ ಬಸ್ ಸ್ಟ್ಯಾಂಡ್ ಥರ ಇದೆ ನೋಡಿ. ಫ್ಯಾನ್ ಇದೆ, ಚಾರ್ಜಿಂಗ್ ಪಾಯಿಂಟ್ ಇದೆ, ಸೆಕ್ಯೂರಿಟಿ ಇರ್ತಾರಂತೆ, ಮತ್ತು ಸಿ ಸಿ ಟಿ ವಿ ಕೂಡ ಇದೆ. ಇಲ್ಲಿರುವಂಥ ದಾರಿ ಹೋಕರಾಗಿರಲಿ ಅಥವಾ ಪ್ರಯಾಣಿಕರಾಗಿರಲಿ ಎಲ್ಲರಿಗೂ it's a very safe place ಅನ್ಕೋತೀನಿ. ಪ್ರಸಾದ್ ಅಣ್ಣವರು ಒಬ್ಬರು ಛಲಗಾರರು. ಅದೇ ರೀತಿ is a good listener, good listener can make many changes ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಪ್ರಸಾದ್ ಅಣ್ಣವರು ಈ ಅಲ್ಪನ ಮಾತಿಗೆ ಇಷ್ಟೊಂದು ಗೌರವ ಕೊಟ್ಟು ಇಷ್ಟೊಂದು ಸುಸಜ್ಜಿತವಾದ ಒಂದು ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಮೂರು ಕಂಪಾರ್ಟ್ಮೆಂಟ್ ಇದೆ, ವಿತ್ ಫ್ಯಾನ್ ಇದೆ, ಆ ಕಡೆ ಟಾಯ್ಲೆಟ್ ಇದೆ. ಮತ್ತು ಇಲ್ಲಿ ಆಟೋ ಸ್ಟ್ಯಾಂಡ್ ನಮ್ಮ ಅಣ್ಣ ತಮ್ಮಂದಿರು ಹೀಗೀಗೆ ಜಿಗ್ಜ್ಯಾಗಾಗಿ ಎದವತ್ತದೋ ನಿಲ್ಲಿಸ್ತಾ ಇದ್ರು. ಅವ್ರಿಗೂ ಕೂಡ ಒಂದು ನೀಟಾಗಿ ಇದು ಮಾಡೋಕ್ಕೆ ಒಂದು ಶೆಲ್ಟರ್ ಮಾಡಿ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ under C C T V ಇರ್ತಾರೆ. ಹಾಗಾಗಿ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾ ಅಸೋಸಿಯೇಷನ್ನ ಅಧ್ಯಕ್ಷರಂತ ಪ್ರಸಾದ್ ಅಣ್ಣವ್ರಿಗೆ ಮತ್ತು ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾ ಅಸೋಸಿಯೇಷನ್ನ ಪ್ರತಿಯೊರಿಗೂ ವಂದಿಸುತ್ತಾ, ಈ ಕಾಯಕದಲ್ಲಿ ಒಂದಷ್ಟು ನನ್ನ ಜೊತೆ ಒಡನಾಟಿಯಾದಂಥ ಶ್ರೀಯುತ ನೀಲ್ಕಂಠಯ್ಯನವ್ರಿಗೂ ಮತ್ತು ಚಲಪತಿಯಣ್ಣವ್ರಿಗೂ ಎಲ್ರಿಗೂ ಕೂಡ ವಂದಿಸುತ್ತಾ, ಪ್ರಯಾಣಿಕರು ಇದರ ಪ್ರಯೋಜನ ಪಡ್ಕೊಬೇಕು. ಬಸ್ ಸ್ಟ್ಯಾಂಡು ಅಥವಾ ಸಾರ್ವಜನಿಕ ಸ್ವತ್ತು ನಮ್ಮೆಲ್ಲರ ಸ್ವತ್ತಾಗಿರುತ್ತೆ. ಅದನ್ನು ಯಾರೂ ಕೂಡ ಹಾಳು ಮಾಡಬಾರ್ದು ಅಂತ ಹೇಳ್ತಾ ಮತ್ತೊಮ್ಮೆ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾ, ಬೊಮ್ಮಸಂದ್ರ ಜಿಗಣಿ ಲಿಂಕ್ ರೋಡ್ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ.
ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ವತಿಯಿಂದ ಇವತ್ತು ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದ ಒಂದು ಮೇಯ್ನ್ ಬಸ್ ಸ್ಟಾಪ್ ಅಂತೇಳಿ ಮತ್ತು ಮೇಯ್ನ್ ಆಟೋ ಸ್ಟ್ಯಾಂಡ್ ಅಂತೇಳಿ ಒಂದು ಇವತ್ತು ನಾವು ಇದನ್ನೊಂದು ಚಾಲನೆ ಮಾಡಿದ್ವಿ. ಈ ಕಾರ್ಯಕ್ರಮನ ನಾವು ಮಾಡಬೇಕಿದ್ರೆ ಸುಮಾರು ನನಗೆ ಒಂದು ರಾಮಕೃಷ್ಣ ಸರ್ ಅಂತ ಹೇಳ್ಬಿಟ್ಟು ಒಬ್ಬರು, ಜಿಗಣಿ ರಾಮಕೃಷ್ಣ ಅನ್ನೋರು ನನಗೆ ಒಂದು ಪ್ರೇರಣೆನೂ ಕೊಟ್ಟಿದ್ರು, ಹೆಣ್ಮಕ್ಳು ಇಲ್ಲಿ ನಿಂತ್ಕೊಂಡಿರ್ತಾರೆ ಅಂತೇಳಿ. ಅದರಲ್ಲಿ ವಿಶೇಷವಾಗಿ ನಮ್ಮ ಕೈಗಾರಿಕಾ ಸಂಘದ ಎಲ್ಲ ಪದಾಧಿಕಾರಿಗಳು, ನಮ್ಮ ಅಸೋಸಿಯೇಷನ್ನ ಮೆಂಬರ್ಸು ಎಲ್ಲರೂ ಸಹ ಹೇಳಿ ಇವತ್ತು ಇಷ್ಟು ಸುಸಜ್ಜಿತವಾದಂಥ ಒಂದು ಬಸ್ ಸ್ಟಾಪನ್ನು ಮಾಡಲಿಕ್ಕೆ ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದು ಬಸ್ ಸ್ಟಾಪನ್ನು ಮಾಡಿರೋದು, ಟಾಯ್ಲೆಟ್ ಮಾಡಿರೋದು, ಆಟೋ ಸ್ಟ್ಯಾಂಡ್ ಮಾಡಿರೋದು ಎಷ್ಟು ದೊಡ್ಡದು, ಅದನ್ನು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡೋದು ಸಹ ಅಷ್ಟೇ ದೊಡ್ಡದಿದೆ. ಟಾಯ್ಲೆಟನ್ನು ಸುಸಜ್ಜಿತವಾಗಿ ಮತ್ತು ನೀಟಾಗಿ ಹೈಜಿನಿಕ್ಕಾಗಿ ಇಡಬೇಕು ಅಂತೇಳಿ ನಾನು ಎಲ್ಲರಲ್ಲೂ ಕೇಳ್ಕೊಳ್ತಾ, ಗುಟ್ಕಾ ಮತ್ತು ಪಾನ್ ಪರಾಗಗಳನ್ನು ಹಾಕ್ಬಿಟ್ಟು ಎಲ್ಲಂದ್ರಲ್ಲಿ ಉಗಿದು ಗಲೀಜು ಮಾಡಬಾರ್ದು, ಹೆಣ್ಮಕ್ಳು ಹೋಗುವಂಥ ಜಾಗ. ಸೊ ಇದಕ್ಕೊಂದು ನಾವೊಂದು ಗೌರವ ತರೋಣ. ಇಂಥ ಬಸ್ ಸ್ಟಾಪನ್ನು ನಾನು ಈ ಬೊಮ್ಮಸಂದ್ರದಲ್ಲಿ ಮಾಡಿರೋದಕ್ಕೆ ನನ್ನ ಪದಾಧಿಕಾರಿಗಳೆಲ್ಲರೂ ಸಹಕಾರದಿಂದ ಇದು ಒಳ್ಳೆಯದಾಗಿದೆ. ಇದೆಲ್ಲ ಸಾರ್ವಜನಿಕರಿಗೆ ಮತ್ತು ನಮ್ಮ ಕೈಗಾರಿಕಾ ಕಾರ್ಮಿಕರುಗಳಿಗೆ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ಮಾಡಿದ್ದೀನಿ. Thank you.
ಸಾವಿರಾರು ಜನ ಇಲ್ಲಿ ಕೆಲಸ ಮಾಡ್ತಾರೆ ಮತ್ತು ಉದ್ಯಮಿಗಳಿದ್ದಾರೆ. ಅವರಿಗೆಲ್ಲ ಕೂಡ ಇಲ್ಲಿ ಫ್ಯಾಕ್ಟ್ರಿ ನಡೆಸುವಂಥ ವಾತಾವರಣ ಮತ್ತು ಅಲ್ಲಿ ನೌಕರರಿಗೂ ಕೂಡ ಒಳ್ಳೆ ಫೆಸಿಲಿಟೀಸ್ ಕೊಡಬೇಕು ಅಂಥೇಳಿ ಇವತ್ತು ನೋಡಿ ಇಲ್ಲಿ ಬಸ್ ಸ್ಟಾಪ್ ಇಲ್ಲಿ ಇವತ್ತು ಉದ್ಘಾಟನೆ ಆಗಿದೆ. ಅದೇ ರೀತಿ ಟಾಯ್ಲೆಟ್ಸ್ ಮಾಡಿಕೊಟ್ಟಿದ್ದಾರೆ, ಆಟೋ ಸ್ಟ್ಯಾಂಡ್ ಮಾಡಿಕೊಟ್ಟಿದ್ದಾರೆ. ಅವರ ಅಸೋಸಿಯೇಷನ್ನು ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಜನರುಗಳಿಗೆ ಏನಾದರೂ ಕೂಡ ಸಹಾಯ ಮಾಡುವಂಥದ್ದು ಬಹು ಮುಖ್ಯವಾಗಿರ್ತಕ್ಕಂಥ ಕೆಲಸ. ಅದನ್ನು ಇವತ್ತು ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ಸ್ ಅಸೋಸಿಯೇಷನ್ ಎಲ್ಲ ಪದಾಧಿಕಾರಿಗಳು ಮಾಡಿದ್ದಾರೆ. ಇದೇ ರೀತಿಯಾಗಿ ಬೇರೆ ರೀತಿಯಾಗಿ ಅಲ್ಲಲ್ಲಿ ಸಹ ಸಂಘ ಸಂಸ್ಥೆಗಳಿದ್ದಾವೆ, ಅವರೆಲ್ಲರೂ ಕೂಡ ಇದೇ ರೀತಿಯಾಗಿ ಮಾಡಿದ್ರೆ ಸಾರ್ವಜನಿಕರಿಗೆ, ಬಡವರಿಗೆ ಎಲ್ಲರೂ ಕೂಡ ಅನುಕೂಲ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಈ ರೀತಿಯಾಗಿ ನಾವು ಕೂಡ ಒಂದು ಸಮಾಜದ ಜವಾಬ್ದಾರಿಯನ್ನು ಹೊತ್ತು ಎಲ್ಲಿ ನಮಗೆ ಸಹಾಯವನ್ನ ಮಾಡೋದಕ್ಕೆ ಸಾಧ್ಯವೋ, ನೆರವನ್ನ ನೀಡಿಸೋದಕ್ಕೆ ಸಾಧ್ಯವೋ ಆ ಕೆಲಸವನ್ನ ಮಾಡಿದಾಗ ಖಂಡಿತವಾಗಲೂ ಕೂಡ ಅದು ಸಮಾಜಕ್ಕೆ ಅನುಕೂಲವಾಗುತ್ತೆ. ಈಗ ಬೊಮ್ಮಸಂದ್ರ ಬಸ್ ನಿಲ್ದಾಣದಲ್ಲಿ ನೆರಳಿನಲ್ಲಿ ನಿಲ್ಲಬಹುದು, ಅಲ್ಲೇ ಮಹಿಳೆಯರಿಗೂ ಎಲ್ಲರಿಗೂ ಅನುಕೂಲವಾಗುವಂತ ಶೌಚಾಲಯವಿದೆ. ಹಾಗೆಯೇ ಆಟೋ ನಿಲ್ದಾಣವು ಕೂಡ ಇರೋದ್ರಿಂದ ಎಲ್ಲರಿಗೂ ಅನುಕೂಲವಾದಂತ ಕೆಲಸವನ್ನ ರಾಮಕೃಷ್ಣರವರ ಈ ಒಂದು ಪ್ರೇರೇಪಣೆಯಿಂದ ಆಯ್ತು ಅಂದ್ರೆ ತಪ್ಪಾಗಲಾರದು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.